Jnaana Lahariya ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ದಿನ ನಾನು ನಿಮಗೆ ಒಂದು ಹೊಸ ವಿಷಯದೊಂದು ಬಂದಿದ್ದೀನಿ. ಏನಂದರೆ ಅದು ಶ್ರವಣ ಜ್ಞಾನ. ಶ್ರವಣ ಜ್ಞಾನ ಇದು ನಿಮಗೆ ಎಕ್ಸಾಮಲ್ಲಿ ನಿಮಗೆ 50 ಮಾರ್ಕ್ಸಿನ ಒಂದು ಕ್ವೆಶನ್ ಪೇಪರ್ ಇರುತ್ತೆ. ಬೆಳಿಗ್ಗೆ 100 ಮಾರ್ಕ್ಸಿಂದ ಒಂದು ಕ್ವೆಶನ್ ಪೇಪರ್ ಬರೆದಿರ್ತೀರ. ಶ್ರವಣ ಜ್ಞಾನ 50 ಮಾರ್ಕ್ಸಿಂದ ಇರುತ್ತೆ. ಅದು ಯೂಶ್ವಲ್ ಆಗಿ ಮಧ್ಯಾಹ್ನ ಮಾಡ್ತಾರೆ ನಿಮಗೆ. ಶ್ರವಣ ಜ್ಞಾನದ ಬಗ್ಗೆ ನಿಮಗೆ ಒಂದಿಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ಶ್ರವಣ ಅಂದರೆ ಏನು? ಕೇಳಿಸ್ಕೊಳ್ಳೋದು ಅಂತ ಅರ್ಥ ಅಲ್ವಾ? ಶ್ರವಣ ಅಂದರೆ ಕೇಳಿಸ್ಕೊಳ್ಳೋದು. ಅಂದರೆ ಸಂಗೀತ ಕೇಳ್ಮೆ ಎಷ್ಟು ಮುಖ್ಯ, ಸಂಗೀತ ಕೇಳೋದು ಎಷ್ಟು ಮುಖ್ಯ ಅಂತ ಹೇಳಿ ಇಲ್ಲಿ ನಮಗೆ ಒಂದು ಸ್ವಲ್ಪ ಮಟ್ಟಿಗೆ ತೋರಿಸ್ಕೊಟ್ಟಿದ್ದಾರೆ ಇಲ್ಲಿ. ಈ ಶ್ರವಣ ಜ್ಞಾನದ ಪತ್ರಿಕೆ ಏನಿರುತ್ತೆ ಇದು 50 ಮಾರ್ಕ್ಸಿಗೆ ಇರುತ್ತೆ. 50 ಮಾರ್ಕ್ಸಲ್ಲಿ ನಿಮಗೆ ಒಂದಿಷ್ಟು ರಾಗಗಳನ್ನ ಕೊಟ್ಟಿದ್ದಾರೆ ಅವರು. ಒಂದು 8 ರಾಗಗಳು ಕೊಟ್ಟಿದ್ದಾರೆ. ಆ ರಾಗಗಳ ಹೆಸರನ್ನು ನಾನು ಹೇಳ್ತೀನಿ, ನೀವು ಅದನ್ನು ನೋಟ್ ಮಾಡಿ ಇಟ್ಕೊಳ್ಳಿ. ಏನಂತಂದರೆ ಹಂಸಧ್ವನಿ, ಮೋಹನ, ಮಲಹರಿ, ಮಾಯಾಮಾಳವಗೌಳ, ಕಲ್ಯಾಣಿ, ಶಂಕರಾಭರಣ, ಶ್ರೀರಾಗ. ಇದಿಷ್ಟು ರಾಗಗಳೇನಿದೆ, ಇದಿಷ್ಟು ರಾಗಗಳು ನೋಟ್ ಮಾಡಿ ಇಟ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದಿಷ್ಟು ರಾಗಗಳ ರಾಗ ಲಕ್ಷಣವನ್ನು ಕೇಳ್ತಾರೆ. ಯಾವ ಥರ ಕೇಳ್ತಾರೆ ನೋಡಿ. ಫಸ್ಟಿಗೆ ಅವರು ಒಂದು ರಾಗ ಅಂದರೆ ಆ ಕ್ವೆಶನ್ ಪೇಪರಲ್ಲಿ ಆಲ್ರೆಡಿ ಕೊಟ್ಟಿರ್ತಾರೆ ಯಾವ ರಾಗ ಕೇಳಬೇಕು ಅಂತ ಹೇಳಿ. ಎಕ್ಸಾಂಪಲ್ ನಾನು ಹೇಳ್ತೀನಿ. ಒಂದು ಮೋಹನ ರಾಗವನ್ನು ಕೇಳಿ, ಯಾವುದರಲ್ಲಿ ಅಕಾರದಲ್ಲಿ ಆದರೂ ಕೇಳ್ಬೋದು ಅಥವಾ ಮಾಮೂಲಿ ಸ್ವರಸ್ಥಾನಗಳನ್ನು ಹೇಳಿನಾದರೂ ಕೇಳ್ಬೋದು. ಕೇಳಿದಾಗ ಅದಕ್ಕೆ ಒಂದು ABCD ಅಂತ ಇರುತ್ತೆ ಕ್ವೆಶನ್ಸು. ನೀವು ಫಸ್ಟ್ ಆ ರಾಗನ ಕೇಳಿಸ್ಕೊಳ್ತೀರಾ, ಅವ್ರು ಹಾಡೋದನ್ನು ಎಕ್ಸಾಮಿನರ್ ಹಾಡ್ತಾರೆ ನಿಮಗೆ ಅಲ್ಲಿ. ಅದನ್ನು ಕೇಳಿಸ್ಕೊಂಡು ಅದರ ಬಗ್ಗೆ ಏನು ಕ್ವೆಶನ್ ಇರುತ್ತೆ ಅದನ್ನು ನೀವು ಬರಿಬೇಕಾಗತ್ತೆ. ನಾನು ಹೇಳಿದೆ ಎಕ್ಸಾಂಪಲ್ ಅಂತ ಹೇಳಿದೆ. ಉದಾಹರಣೆಗೆ ಮೋಹನ ರಾಗ. ಮೋಹನ ರಾಗ ಸ್ಕೇಲ್ ಏನು? ಸರಿ ಗ ಪ ಧ ಸಾ ಸಾ ಧ ಪ ಗ ರೇ ಸ, ಸರಿ ಗ ಪ ಧ ಸಾ ಸಾ ಧ ಪ ಗ ರೇ ಸಾ. ಈ ರೀತಿಯಾಗಿ ಸ್ವರಗಳಲ್ಲಾದರೂ ಹಾಡಬಹುದು ಆ ಥರ, ಅಥವಾ ಅಕಾರದಲ್ಲಿ ಆ ಆ ಆ ಆ ಈ ರೀತಿಯಾಗಿ ಆಕಾರದಲ್ಲಾದರೆ ಹಾಡ್ಬೋದು. ಎರಡೂ ನಾನು ಹೇಳಿದ್ದು ಮೋಹನ ರಾಗನೇ. ಈ ರೀತಿಯಾಗಿ ಹಾಡಿದ ಮೇಲೆ ಅವ್ರು ಪ್ರಶ್ನೆಗಳನ್ನು ಕೇಳ್ತಾರೆ. ಏನು ಕೇಳ್ತಾರೆ? ಈ ರಾಗದ ಹೆಸರು ಕೇಳ್ಬೋದು. ಒಂದೊಂದು ಕ್ವೆಶನ್ ಪೇಪರಲ್ಲಿ ಒಂದೊಂದು ಥರ ಇರುತ್ತೆ. ರಾಗದ ಹೆಸರು ಕೇಳ್ತಾರೆ, ಆಮೇಲೆ ಜನಕನೋ ಜನ್ಯನೋ ಕೇಳ್ತಾರೆ. ಜನಕ ಆಗಿದ್ದರೆ ಮೇಳಕರ್ತ ಸಂಖ್ಯೆ ಬರೆಯೋದಕ್ಕೆ ಹೇಳ್ತಾರೆ. ಜನ್ಯ ಆಗಿದ್ದರೆ ಯಾವ ರಾಗದಲ್ಲಿ ಜನ್ಯ ಆ ರಾಗದ ಮೇಳಕರ್ತ ಸಂಖ್ಯೆಯನ್ನು ಬರೆಯೋದಕ್ಕೆ ಹೇಳ್ತಾರೆ. ಆಮೇಲೆ ಸ್ಕೇಲ್ ಬರೆಯೋದಕ್ಕೆ ಹೇಳ್ತಾರೆ. ಆರೋಹಣ ಅವರೋಹಣ ಬರೆದು ವಿಕೃತಿ ಸ್ವರಗಳ ಸ್ವರಸ್ಥಾನಗಳನ್ನು ಗುರುತಿಸಿ ಅಂತ ಹೇಳ್ತಾರೆ. ಇಷ್ಟು ಕೂಡ ಹೇಳ್ತಾರೆ, ಆಯಿತಾ? ಇಷ್ಟನ್ನು ನೀವು ಬರೆದ್ರೆ ಸುಮಾರಷ್ಟು ಕ್ವೆಶನ್ ಪೇಪರ್ಗಳಲ್ಲಿ ಇದು ಒಂದು ರಾಗ ನೀವು ಇಷ್ಟನ್ನು ಬರೆದ್ರೆ 10 ಮಾರ್ಕ್ಸ್ ಇರುತ್ತೆ. ಒಂದು ರಾಗ ನೀವು ಕಳ್ಕೊಂಡ್ರೆ 10 ಮಾರ್ಕ್ಸ್ ಹೋಗುತ್ತೆ ನಿಮಗೆ. ಹಾಗಾಗಿ ಇದು ಶ್ರವಣ ಜ್ಞಾನ ಅಂತ ಹೇಳಿ ಅಂದರೆ ನೀವು ಕೇಳಿ ಎಷ್ಟರ ಮಟ್ಟಿಗೆ ನೀವು ಸ್ವರಸ್ಥಾನಗಳನ್ನು ಗ್ರಹಿಸ್ತೀರಾ, ಕೇಳಿ ಅರ್ಥ ಮಾಡ್ಕೊಳ್ತೀರಾ ಸ್ವರ ಯಾವುದು ಅಂತ ಅನ್ನೋದ್ರ ಮೇಲೆ ಇದು ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ ಇದು, ಆಯಿತಾ? ಈ ರೀತಿಯಾಗಿ ರಾಗಗಳಿರುತ್ತೆ. ಈ ರಾಗಗಳು ನಾ ಹೇಳಿದ 8 ರಾಗಗಳನ್ನೇ ಕೇಳ್ತಾರೆ. ಇದುವರೆಗೂ ಅದೇ ರೀತಿಯಾಗಿರೋದು, ಈ ವರ್ಷವೂ ಅದೇ ರೀತಿಯಾಗಿ ಇರುತ್ತೆ. ಇನ್ಯಾವುದು ಎಕ್ಸ್ಟ್ರಾ ರಾಗಗಳನ್ನು ಕೇಳೋದಿಲ್ಲ. ಹಾಗೆಯೇ ಇದು ಒಂದು 2ರಿಂದ 3 ಇರ್ಬೋದು ಈ ಥರ ರಾಗಗಳು. ಆಮೇಲೆ ತಾಳಗಳು ನಿಮಗೆ ಸುಳಾದಿ ಸಪ್ತ ತಾಳಗಳಾಗಿದೆ ಅಲ್ವಾ, ಅಲಂಕಾರ, ಆ ಅಲಂಕಾರದ ತಾಳಗಳನ್ನು ತೋರಿಸ್ತಾರೆ, ಹಾಕಿ ತೋರಿಸ್ತಾರೆ ಕೈಯಲ್ಲಿ. ಒಂದು ಎಕ್ಸಾಂಪಲ್ ನಾನು ತೋರಿಸ್ತೀನಿ ನಿಮಗೆ. ಇದು ಒಂದು ತಾಳ, ಇನ್ನೊಂದು ಸಲ ಇದು ತಾಳ. ಇದನ್ನು ಅವರು ಹಾಕಿ ತೋರಿಸ್ತಾರೆ, 2ರಿಂದ 3 ಸಲ ಹಾಕಿ ತೋರಿಸ್ತಾರೆ. ತುಂಬ ಗಮನಿಸಬೇಕು ನೀವು, ಆಚೆ ಈಚೆ ನೋಡಬಾರ್ದು, ಸ್ವಲ್ಪ ಗಮನ ಇಡಬೇಕು ಆ ಕಡೆನೇ. ಇದು ಯಾವ ತಾಳ ಅಂತ ನೀವು ಗೊತ್ತು ಮಾಡ್ಕೊಂಡಿರಿ. ಅಲ್ಲಿ ಕೂಡ ಅದ್ರ ಬಗ್ಗೆ ಪ್ರಶ್ನೆಗಳಿರುತ್ತೆ. ತಾಳದ ಹೆಸರು, ತಾಳದ ಅಂಗಗಳು, ತಾಳ ಆ ಅಂಗ ಚಿಹ್ನೆಯಲ್ಲಿ ಬರಿಬೇಕು ಅಂಗಗಳನ್ನು. ಆಮೇಲೆ ಒಂದು ಆವರ್ತಕ್ಕೆ ಎಷ್ಟು ಅಕ್ಷರಗಳು ಬರುತ್ತೆ ಅಂತ ಬರಿಬೇಕು, ಗೊತ್ತಾಯ್ತಾ? ಇಷ್ಟು ಕೂಡ ಇರುತ್ತೆ. 4ರಿಂದ 5 ಪ್ರಶ್ನೆಗಳು ನಿಮಗೆ ಇರುತ್ತೆ ಒಂದು ತಾಳನ ಅವ್ರು ಹಾಕಿ ತೋರಿಸಿದಾಗ. ಅದಷ್ಟನ್ನು ಬರೆದ್ರೆ ಅದಕ್ಕೂ ಕೂಡ 10 ಮಾರ್ಕ್ಸ್ ಇಟ್ಟಿರ್ತಾರೆ ಅವರು. ಸೊ ಈ ರೀತಿ ತಾಳ 1 2 3 ತೋರಿಸ್ಬೋದು, ರಾಗ 1 2 3 ತೋರಿಸ್ಬೋದು. ಕೆಲವು ಸಲ 10 ಇದೆ, ಕೆಲವು ಸಲ 8 6 ಈ ರೀತಿಯಾಗಿದೆ. ಇದು ಒಂದು ಸೆಟ್ ಇರುತ್ತೆ, ಆಯಿತಾ? ಏನು ಫಸ್ಟ್ ರಾಗ ಹಾಡಿ ತೋರಿಸ್ತಾರೆ, ಅನಂತರ ತಾಳ. ಇದಾದ ನಂತರ ಏನಿರುತ್ತೆ? ಇದಾದ ನಂತರ ನಿಮಗೆ ಬರೆಯೋದಕ್ಕಿರುತ್ತೆ ಲಿಪಿ, ಸಂಗೀತ ಲಿಪಿ ಬರೆಯೋದು, ಬರವಣಿಗೆ ಅಂತ ಒಂದು ಇದೆ. ಅಂದರೆ ನಾನು ಅದನ್ನು ನಿಮಗೆ ಮಾಡಿಲ್ಲ, ಮಾಡಿ ಹೇಳ್ತೀನಿ ನಾನು ನಿಮಗೆ. ಮಾಡ್ತೀನಿ, ಒಂದು ವಿಡಿಯೋ ಮಾಡ್ತೀನಿ ಅದು ಲಿಪಿ ಬರವಣಿಗೆ ಬಗ್ಗೆ. ಆ ವಿಡಿಯೋ ನೋಡಿ ನಿಮಗೆ ಗೊತ್ತಾಗತ್ತೆ.
ಅಲಂಕಾರಗಳು ಒಂದು 4 ಆವರ್ತ ಬರೀರಿ, ಯಾವುದಾದ್ರು ಅಲಂಕಾರದ ಹೆಸರು ಕೊಟ್ಟು ಅಥವಾ ಪಿಳ್ಳಾರಿ ಗೀತೆ ಯಾವುದ್ರದ್ದಾರು ಹೆಸರು ಕೊಟ್ಟು ಅದನ್ನು ಒಂದು 4 ಆವರ್ತ ಬರೀರಿ, ಸ್ವರ ಲಿಪಿ ಸಮೇತ ಬರೀರಿ ಅಂತ ಹೇಳಿ, ಅಥವಾ ಸಂಚಾರಿ ಗೀತೆಗಳನ್ನು ಕೊಡ್ಬೋದು. ಈ ರೀತಿಯಾಗಿ ಇದು 3, ಅಥವಾ ಸರಳೆ ಕೊಡ್ಬೋದು, ಯಾವುದಾದ್ರೂ ಕೊಡಬಹುದು ಅವರು. ನೀವು ಆವಾಗ ಅವ್ರು ಏನು ಕೊಟ್ಟಿರ್ತಾರೆ, ಫಾರ್ ಎಕ್ಸಾಂಪಲ್ ಈಗ ಒಂದು ಅಲಂಕಾರ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನೀವು ಅದು ಯಾವುದು, ಈಗ ಅವರು ಒಂದು ರೂಪಕ ತಾಳದ ಅಲಂಕಾರ ಬರೀರಿ ಅಂತ ಕೊಟ್ಟರೆ ಚತುರಶ್ರ ಜಾತಿ, ರೂಪಕ ತಾಳ, ಆಮೇಲೆ 6 ಅಕ್ಷರಗಳು, ಆಮೇಲೆ ಅದ್ರ ಚಿಹ್ನೆ, ಇಷ್ಟನ್ನು ಮೇಲೆ ಬರಿಬೇಕು. ಆಮೇಲೆ ಅದಕ್ಕಿಂತ ಮೇಲೆ ಏನು ಬರಿಬೇಕು, ರಾಗ ಬರಿಬೇಕು. ಯಾವ ರಾಗದಲ್ಲಿರುತ್ತೆ ಎಲ್ಲ ಅಲಂಕಾರದವರೆಗೂ ನಿಮಗೆ ಮಾಯಾಮಾಳವಗೌಳ ರಾಗದಲ್ಲಿರುತ್ತೆ, 15ನೇ ಮಾಯಾಮಾಳವಗೌಳ ರಾಗ. ಆಮೇಲೆ ಈ ಕಡೆಗೆ ತಾಳದ ಹೆಸರು ಇನ್ನೇನು ಕೆಳಗೆ ಬರೆದಿರ್ತೀರ, ಇಷ್ಟನ್ನು ಬರೆದು ಆಮೇಲೆ ಮಾಯಾಮಾಳವಗೌಳದ ಸ್ಕೇಲ್ ಬರಿಬೇಕು ನೀವು. ಸ್ಕೇಲು ಸ್ವರಸ್ಥಾನಗಳನ್ನು ಬರೆದು ಕೆಳಗೆ ಆ ಅಲಂಕಾರನ ಬರಿಬೇಕು. ನಿಮ್ಮ ಪುಸ್ತಕಗಳಲ್ಲಿ ಇರುತ್ತೆ ನೋಡಿ, 4 ಆವರ್ತ ಅಂದರೆ 4 ಲೈನ್ನ ನೀವು ಬರೆಯೋದಿರುತ್ತೆ. ಅಲ್ಲಿ 2 ಗೆರೆಗಳು, ಚುಕ್ಕೆಗಳು, ಮಧ್ಯದ ಗೆರೆಗಳು, ಇದೆಲ್ಲ ಇಂಪಾರ್ಟೆಂಟ್ ಇರುತ್ತೆ. ಇದೆಲ್ಲ ನೋಡಿ ಬರೀರಿ, ಆಯಿತಾ. ಇದಕ್ಕೂ ಕೂಡ ನಿಮಗೆ ಒಂದು 10 ಮಾರ್ಕ್ಸ್ ಇರುತ್ತೆ. ಅಲಂಕಾರ ಕೇಳ್ಬೋದು ಅಥವಾ ಗೀತೆ ಕೇಳ್ಬೋದು. ಈಗ ಎಕ್ಸಾಂಪಲ್ ನಿಮಗೆ ಒಂದು ಕೆರೆಯ ನೀರನ್ನು ಬರೆಯೋದಕ್ಕೆ ಕೇಳ್ಬೋದು. ಕೆರೆಯ ನೀರನ್ನು ಗೀತೆಯನ್ನು ನೀವು 4 ಆವರ್ತ ಬರೀರಿ ಅಂತ ಕೊಟ್ಟರೆ ಅದಕ್ಕೆ ಕೂಡ ನೀವು ಬಿಗಿನಿಂಗಲ್ಲಿ ರಾಗ ಮಲಹರಿ, 15ನೇ ಮಾಯಾಮಾಳವಗೋಳದಲ್ಲಿ ಜನ್ಯ, ತಾಳ ಏನಿದೆ ತ್ರಿಪುಟ ತಾಳ, ನಂತರ ಬರಿಬೇಕು ಯಾರ ರಚನೆ ಬರಿಬೇಕು, ಪುರಂದರದಾಸರ ರಚನೆ, ಮತ್ತು ಅದ್ರ ಕೆಳಗೆ ಸ್ಕೇಲ್ ಬರಿಬೇಕು ಮಲಹರಿದು, ಸ್ವರಸ್ಥಾನಗಳು ಬರೆದು ನಂತರ ನೀವು ಸ್ವರ ಸಾಹಿತ್ಯ ಎರಡನ್ನೂ 4 ಆವರ್ತ ಬರಿಬೇಕು. 4 ಆವರ್ತ ಅಂದರೆ ಯೂಶ್ವಲಾಗಿ 2 ಲೈನ್ಗೆ ನಿಮಗೆ 4 ಆವರ್ತ ಮುಗಿಯುತ್ತೆ. ಇಷ್ಟನ್ನು ನೀವು ಬರೆದ್ರೆ ಫುಲ್ ಮಾರ್ಕ್ಸ್ ನಿಮಗೆ ಸಿಕ್ಕುತ್ತೆ. ಚುಕ್ಕೆಗಳು, ಮೇಲೆ ಚುಕ್ಕೆನೋ ಕೆಳಗೆ ಚುಕ್ಕೆನೋ, ಇದೆಲ್ಲ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಸಾಹಿತ್ಯ ಕೂಡ ಬರಿಬೇಕು. ಇದೆಲ್ಲದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ, ಆವಾಗ ನಿಮಗೆ ಮಾರ್ಕ್ಸು ಕಟ್ಟಾಗೋದಿಲ್ಲ ಎಲ್ಲೂ. ಇದು ಒಂದು ಆದಮೇಲೆ ನೆಕ್ಸ್ಟ್ ಏನು ಇರುತ್ತೆ ಅಂದರೆ, ಯಾವುದಾದ್ರೂ ಒಂದು ವಾಗ್ಗೇಯಕಾರರ ರಚನೆಯನ್ನು ಹಾಡಿ ತೋರಿಸಿ ಅದರಲ್ಲಿ ಬರೋ ಅಂಕಿತನ ನೀವು ಬರಿಬೇಕಾಗತ್ತೆ. ಅವ್ರು ಹಾಡಿ ತೋರಿಸ್ತಾರೆ. ಅದು ಕೂಡ ಒಂದು 4 ಜನದ ಮಾತ್ರ ಇದೆ ನಿಮಗೆ ಪುಸ್ತಕದಲ್ಲಿ. ಏನಂತಂದರೆ ಶ್ಯಾಮಶಾಸ್ತ್ರಿಗಳು, ಪುರಂದರದಾಸರು, ತ್ಯಾಗರಾಜರು, ಮುತ್ತುಸ್ವಾಮಿ ದೀಕ್ಷಿತರು, ಇಷ್ಟರದ್ದು ಇದೆ. ಇವರಿಷ್ಟರಲ್ಲೇ ನಿಮಗೆ ಕೇಳ್ತಾರೆ. ಅವರಿಷ್ಟರದ್ದು ನೀವು ಅಂಕಿತಗಳನ್ನು ಕರೆಕ್ಟಾಗಿ ಗೊತ್ತು ಮಾಡಿಕೊಂಡ್ರೆ ಅವರು ಒಂದನ್ನು ಹೇಳಿ ತೋರಿಸಿದಾಗ ನಿಮಗೆ ಗೊತ್ತಾಗುತ್ತೆ. ಎಕ್ಸಾಂಪಲ್ ನಾನು ಹೇಳ್ತೀನಿ. ಶ್ರೀ ಗುರು ಗುಹ ತಾರಯ ಶುಮಾಂ ಶರವಣ ಭವ ಶ್ರೀ ಗುರು ಗುಹ ಇಲ್ಲಿ ನಿಮಗೆ ಆ ಗುರುಗುಹ ಬಂತಲ್ವ, ಅದನ್ನು ನೀವು ಗಮನಿಸಬೇಕು. ಅದನ್ನು ಗಮನಿಸಿದ್ರೆ ಅದು ಯಾರದ್ದು ಅಂತ ನಿಮಗೆ ಗೊತ್ತಿದೆ, ಮುತ್ತುಸ್ವಾಮಿ ದೀಕ್ಷಿತರದ್ದು. ಅವ್ರ ಹೆಸರು ಕೇಳಿದ್ರೆ ಹೆಸರು ಬರೀರಿ, ಅಂಕಿತ ಕೇಳಿದ್ರೆ ಅಂಕಿತ ಬರೀರಿ. ಇದು ಒಂದಿರುತ್ತೆ. ಇಲ್ಲಿಗೆ ನಿಮಗೆ ಶ್ರವಣ ಜ್ಞಾನ ಪರೀಕ್ಷೆ ಮುಗಿಯುತ್ತೆ. ಅಲ್ಲಿಗೆ ನೀವು ರಾಗ ಲಕ್ಷಣ ಏನಿದೆ ಆ ಪಾಠನ ತುಂಬ ಪರ್ಫೆಕ್ಟಾಗಿ ಓದಿ ಕಲಿತ್ರೆ ಇದೆಲ್ಲ ನಿಮಗೆ ಬರೆಯೋದಕ್ಕೆ ಈಸಿ ಆಗುತ್ತೆ. ಇದು ಶ್ರವಣ ಜ್ಞಾನದ ಬಗ್ಗೆ ಇರುವಂತಹ ಒಂದು ಚಿಕ್ಕ ಪರಿಚಯ. ನಿಮಗೆ ಶ್ರವಣ ಜ್ಞಾನದ ಒಂದೊಂದು ಪೇಪರ್ನೂ ಕೂಡ ನಾನು ನಿಮಗೆ ಸಾಲ್ವ್ ಮಾಡ್ತಾ ಹೋಗ್ತೀನಿ. ದಿನ ಒಂದೊಂದು ಪೇಪರ್ನ ಬಿಡ್ತೀನಿ, ನೀವು ನೋಡಿ ಅದರಿಂದ ಕೂಡ ನೀವು ಕಲಿಬೋದು. ಧನ್ಯವಾದಗಳು.